ಅಲ್ಲಿ ಮದ್ದು ಕೂಡ ಅಲ್ಲಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ, ಇಲ್ಲಿ ಸ್ವಲ್ಪ ಎಲ್ಲ ಇಟ್ಟಿದ್ದಾರೆ ಮದ್ದು ತೋಟಕ್ಕೆ ಬಿಡಲಿಕ್ಕೆ. ನೋಡಿ, ಇದು ಅಕ್ಕದಂದ ಹಲ್ವಾ. ಇದರಲ್ಲಿ ಅಂದರೆ ಎಲ್ಲ ಹಲ್ವಾದಲ್ಲಿ ಎಣ್ಣೆ ಇರ್ತದೆ, ಹಾಗೆ ಇದನ್ನು ಎಣ್ಣೆಯನ್ನು ಟಿಶ್ಯೂ ಪೇಪರಲ್ಲಿ ಹಾಕಿ ತೆಗೆಯುವ ಅಂತ. ಟೇಸ್ಟ್ ಉಂಟು, ಹೋಗ್ಬೋದಾ ಅಂತ.
ಅದು ಎಣ್ಣೆ ಅಲ್ಲ, ತುಪ್ಪ. ತುಪ್ಪ ಅಲ್ಲ, ಎಣ್ಣೆನೇ ಅದು. ಮೆಲ್ಲ ತೆಗಿಬೇಕು, ಅಂಟ್ತಾ ಇದೆ ನೋಡಿ.
ಎಣ್ಣೆ ಇಲ್ವಾ?
ತುಪ್ಪ ಅಂತ ಇದರಲ್ಲಿ ತುಪ್ಪ ಹಾಕ್ಲಿಕ್ಕಿಲ್ಲ.
ಅಷ್ಟು ಪ್ಯೂರ್ ತುಪ್ಪ ಇರ್ಲಿಕ್ಕಿಲ್ಲ ಅಂತ.
ಪ್ಯೂರ್ ತುಪ್ಪ ಇರ್ಲಿಕ್ಕಿಲ್ಲ. ರೇಟ್ ಎಷ್ಟು ಇದಕ್ಕೆ, ಎಷ್ಟು ಅಂತ ಗೊತ್ತಿಲ್ಲ.
ಸರಿ, ಅದೊಂದು ಅವತ್ತು ಹಲ್ವಾ ಸಿಕ್ತಿತ್ತು ನೋಡಿ.
ಅದಲ್ಲ ಇದು.
ಅವತ್ತು ರೆಡ್.
ಇದರಲ್ಲಿ ಇದೆಲ್ಲ ಉಂಟು, ಮೆಲ್ಲ ಇದು ಮಾಡ್ತೇನೆ.
ಅವತ್ತು ರೆಡ್ ಅಲ್ಲ, ಎಣ್ಣೆ ಇಲ್ವಾ ಅಂತ. ಅಲ್ಲ ನೋಡಿ, ಟಿಶ್ಯೂ ಪೇಪರ್ ಎಲ್ಲ ಸ್ಟಿಲ್ ಅಂಟಿಕೊಂಡು.
ಅಂಟ್ಲಿಲ್ಲ. ಇದು ಪತ್ರೊಡೆ ಮಾಡಲಿಕ್ಕೆ ಈಗ ಚಿಕನ್ ಪದಾರ್ಥ ಮಾಡಿ ಮತ್ತೆ ಪತ್ರೊಡೆ ಮಾಡೋದು. ದೊಡ್ಡ ಮಗಳು ಬಂದಿದ್ದಾರೆ, ಅವಳಿಗೆ ಪತ್ರೊಡೆ ಬೇಕಂತೆ. ಹಾಗೆ ನಾವು ಮೊನ್ನೆ ಮಾಡಿದ್ದೇವೆ, ವಾಪಸ್ ಮಾಡೋದು ಆಟಿ ಹೋಗುವ ಮೊದಲು.
ಅನಾನಸ್ ತಿನ್ನುದಾ? ಅದಕ್ಕೆ ಸಾಲ್ಟ್ ಮತ್ತೆ ಎಂತ ಹಾಕಿದ್ದು?
Chilli powder.
ಹಾ, ಚಿಲ್ಲಿ ಪೌಡರ್ ಹಾಕಿ ಕೊಟ್ಟದಲ್ಲ.
ನಾನೇ ಟ್ವೀಟ್ ಇಲ್ಲ.
ಸ್ವೀಟ್ ಇಲ್ವಾ?
ಈಗ ಟ್ವೀಟ್ ಉಂಟು.
ಇದು ಮೂರು ಮೊಟ್ಟೆ, ನಾಲ್ಕು ಮೊಟ್ಟೆ ರೀತಿ ಆಗಿದೆ ನೋಡಿ. ಇಲ್ಲಿ ಒಂದು, ಅಲ್ಲಿ ಒಂದು, ಇದೊಂದೇ ಹೊಡೆದದ್ದು.
ಅದು ತರುವಾಗ ಸ್ವಲ್ಪ ಹೊಡೆದಿತ್ತು, ಅದು ಹಾಗೆ ಅದು.
ಹಾ, ಹೊಡೆದು ಹೊರಗೆ ಬಂದಿದೆ. ಹಾಗೆ ಇದರಲ್ಲಿ ವಿಚಿತ್ರ ಆಗಿದೆ ನೋಡಿ, ಬಿಸಿ ಉಂಟು. ಬೆಕ್ಕಿಗೆ ಇದು, ಇದು ನನಗೆ ಒಂದು, ನಾಲ್ಕು ಮಗನಿಗೆ. ಹಾಗೆ ಇಷ್ಟು.
ಮೂರೇ ಬೇಯಿಸಿದೆ ಸಾಕು, ಯಾರು ತಿಂದಿಲ್ಲ ಅದನ್ನು.
ತಿನ್ನುದಿಲ್ಲ ಇವರೆಲ್ಲ. ಪತ್ರೊಡೆ ಎಲ್ಲ ಖಾಲಿಯಾಗಿದೆ ನಮ್ಮ ಮನೆಯದ್ದು, ಅದಕ್ಕೆ ಇಲ್ಲಿ ಹೋಗ್ತಿದ್ದೆ. ಹಾಂ, ತಜಂಕ ತಜಂಕ.
ಪದಾರ್ಥ ಮಾಡಿದ್ದಾರೆ.
ಇದು ಉಪ್ಪಳಿಗೆ ಈ ರೀತಿ ಟ್ರಾನ್ಸ್ಪರೆಂಟ್ ಆಗುದಿಲ್ಲ ನೋಡಿ.
ಅಲ್ಲ.
ಈ ಎಲೆ ನೋಡಿ ಅಂತೆ, ಫುಲ್ ಇದಾಗಿದೆ, ಎಲ್ಲ ಹೋಗಿದೆ ಅದು. ಹಾಗೆ ನಾವು ಇದು ಪತ್ರೊಡೆ ಎಲೆ ಸಿಗ್ತದ ಅಂತ ನೋಡ್ಲಿಕ್ಕೆ ಬಂದದ್ದು. ಇದು ಕೊಡೆನೆಲ್ಲ ಉಂಟಲ್ಲ, ಇಲ್ಲಿ ಪ್ಯಾಕ್ ಹಾಕಿದ್ದೇನೆ. ಇದು ಟೈಟ್ ಆಗಿದೆ. ಅಂದ್ರೆ ಮಳೆ ಬಂದ್ರೆ ಅಂತೇಳಿ, ಮಳೆ ಬರ್ಲಿಕ್ಕಿಲ್ಲ, ಬಂದ್ರೆ ಓಡುದು ಹೇಗೆ? ಇಲ್ಲಿಂದ ಸ್ವಲ್ಪ ಕಷ್ಟ ಓಡ್ಲಿಕ್ಕೆ. ಹಾಗೆ ಹೋಗುವ. ಪತ್ರೊಡೆ ಎಲ್ಲ ಸಿಗ್ತದೆ ನೋಡ. ನಮ್ಮ ಮನೇಲಿ ಇತ್ತು ಅದೆಲ್ಲ, ಮೊನ್ನೆ ಮಾಡಿದೆವಲ್ಲ, ಹಾಗೆ ಖಾಲಿಯಾಗಿದೆ. ಹಾಗೆ ಇವರೆಲ್ಲ ಬಂದದ್ದು ಪತ್ರೊಡೆ ಎಲೆ, ಇದು ಪತ್ರೊಡೆ ಎಲೆ ಅಲ್ಲ, ಪತ್ರೊಡೆ ತಿನ್ಲಿಕ್ಕೆ. ಅಲ್ಲೆಲ್ಲ ಪೇಟೆಯಲ್ಲೆಲ್ಲ ಇಲ್ಲ ಅಲ್ಲ, ಸಿಗುದಿಲ್ಲ ಎಲೆ ಎಲ್ಲ.
ಸಿಗ್ಬೋದು, ಯಾರು ಮಾಡ್ತಾರೆ?
ಮಾಡುವವರು ಯಾರಿಲ್ಲ, ಹಾಗೆ ಬಂದದ್ದು.
ಅಲ್ಲಿ ಲೀಫ್ ಇದ್ದ ಕೆಳಗೆ ಅರ್ಜೆಂಟ್ ಇಲ್ಲ, ಅರ್ಜೆಂಟ್ ಇಲ್ಲ, ಜಾಸ್ತಿ.
ಅರ್ಜೆಂಟ್ ಇಲ್ಲ, ಜಾರ್ತದೆ ಅಂತ ಅವನು ಹೇಳೋದು.
ನೀರಲ್ಲಿ ಹಾಕ್ಲಿಕ್ಕೆ ಅಂತ.
ಇಲ್ಲ.
ನೀರಲ್ಲಿ ಬಿಡ್ಲಿಕ್ಕಿಲ್ಲ ಅವನನ್ನು.
ಎಲ್ಲಿಗೆ ಹೋದ್ರು ಕಾರ್ ಒಂದು ಕೈಯಲ್ಲಿ ಇರ್ತದೆ ನೋಡಿ. ಎರಡು ಕಾರ್ ತಂದಿದ್ದಾನೆ. ಇದು ಕಾರ್ ಯಾಕೆ ಇದು?
ಬೀಚಿಗೆ ಹೋಗುವ ಅಂತ ಇದ್ದಾನೆ.
ನಂಗೆ ಬಾತಲಿಕ್ಕೆ ಬೇಕು.
ಇನ್ನು ನೆಕ್ಸ್ಟ್ ವರ್ಷ. ಮಲಗಿಕೊಂಡೇ ಇತ್ತು ತುಂಬಾ ಹಲಸಿನಕಾಯಿ. ಇವರು ವಿಡಿಯೋ ಮಾಡ್ಲಿಕ್ಕೆ, ಅವರು ತೋಟದಿಂದ ಹೋಗ್ಲಿಕ್ಕೆ. ಅದಿನ್ನೂ ದೊಡ್ಡದುಂಟು, ಆಚೆ ಹೋಯ್ತಂತೆ. ನಾನು ನೋಡುವಾಗ ಹೋಗಿ ಆಗಿದೆ ಮೀನು. ನೋಡಿಕ್ಕೆ ವೈರಸ್ ಕಟ್ಟಿದ್ದಾರೆ. ವೈರಸ್ ಯಾಕೆ? ಸೊಳ್ಳೆಗೆ ವೈರಸ್. ಆನ್ ಆಗಿದೆ ಅಲ್ಲ?
ಒಣಗಿದೆ ಇದು ನಂಗೆ.
ಇವರು ವಿಡಿಯೋ ಮಾಡಿದ್ರೆ ಇವರು ಆನ್ ಮಾಡ್ಲಿಕ್ಕೆ ಮರ್ತೋಗುದು ಅವರಿಗೆ.
ಕೆಲವೊಮ್ಮೆ ಮರ್ತೋಗುದು.
ಹಾ, ಮತ್ತೆ ಗೊತ್ತಾಗುದು ಆನ್ ಮಾಡ್ಲಿಲ್ಲ ಅಂತ.
ಅದು ತೆಗಿಬೇಕು, ನಾನು ತೆಗಿತೇನೆ. ನೀವು ಒಟ್ರಾಸಿ ತೆಗೆದಲ್ಲಿ ನನಗೆ ಅದು ಸರಿ ಇದೆ, ತೆಗಿಬೇಕು, ಚಂದ ಇದ್ದದ್ದು.
ಏನು?
ಇದು ತೊಟ್ಟೆಯಲ್ಲಿ ಎಲೆ ಎಷ್ಟುಂಟು?
ಇಲ್ಲ, ಫುಲ್ ಇಲ್ಲ.
ಎಂತದ ಗಾಢ ಯೋಚನೆಯಲ್ಲಿದ್ದಿ?
ನಾನಿ.
ಎಂತದ?
ನಾ ಕೂಲೆ.
ಎಂತದು ಕೂಲೆ? ಕುಲೆ ಬರ್ತದೆ ಇಲ್ಲಿ, ಕುಲೆ ಬರ್ತದೆ.
ಮಮ್ಮಿ. ಮಮ್ಮಿ. ಅನ್ನಿ.
ಕುಲೆ ಬರ್ತದಾ?
ಅನ್ನಿ.
ಅಜ್ಜಿಲಿದ್ದಾರೆ.
ಅವಳು ಹೋದ ಮನೆಗೆ.
ಮನೆಗೆ ಹೋಗ್ಲಿಲ್ಲ. ಓ, ಅಲ್ಲಿ ಯಾರು ಮತ್ತೆ? ಅಜ್ಜಿಯಲ್ಲಿದ್ದಾರೆ.
ಅದ ಹೌದು, ಮೊಯ್ತ ಹುಟ್ಟಿದ ಅವಳು.
ವೈಟ್ ಹೌಸ್ದವರಾ?
ಹೌದು.
ಹಾ, ಹಾಗೆ ಹೇಳು ಮತ್ತೆ. ಬೇಲಿಯಲ್ಲೆಲ್ಲ ಇರ್ತದೆ, ನೋಡ್ಲಿಕ್ಕೆ ಎಷ್ಟು ಚಂದ ಉಂಟಲ್ಲ. ಹಸಿ ಇದು ಹಳದಿ ಬಟಾಣಿ ಕಡಲೆ ಹಾಗೆ ಉಂಟು. ತಿನ್ಲಿಕ್ಕೆ ಆಗುದಿಲ್ಲ, ಮುಗಿತಿತ್ತು ತಿಂದು. ತಿನ್ಲಿಕ್ಕೆ ಆಗ್ತಿದ್ರೆ ತಿನ್ಲಿಕ್ಕೆ ಆಗ ನೋಡಿ. ಓ, ಇಲ್ಲಿಗ ಹಾವಿತ್ತಂತೆ. ಓ, ಇಲ್ಲಿ ಪೈಪ್ ಇತ್ತಲ್ಲ, ನಾವು ಈಚೆ ಇದ್ದೆವು, ಹೋಯ್ತು ಅಂತ ಹೇಳಿದ್ರಲ್ಲಿ. ಪತ್ರೊಡೆಯಲ್ಲೆಲ್ಲ ತೆಗ್ದಾಯ್ತು. ಅದೊಂದು ಸೋನೆ ತಾಗಿತ್ತು, ತೆಗೆಯುವಾಗ ನನಗೆ ತೂರಿಸ್ತಾ ಉಂಟು ಕೈ. ಬೀಡಿ ಕಟ್ಟುವ ಇದಕ್ಕೆಂತ ಹೇಳುದು?
ಸೂಪು.
ಹಾ, ಸೂಪು, ಬೀಡಿ ಕಟ್ಟುವ ಸೂಪು.
ಕಜ್ಪು ಕೋರಿ ಕೋರಿ ಕಜ್ಪು ರೇಷನ್ ಪಾಡ್ರೆ.
ನೋಡಿ ಇಲ್ಲಿ ನೂಲು, ಇದೊಂದು ಈ ರೀತಿದ್ದು, ಅದನ್ನು ಕುತ್ಲಿಕ್ಕೆ, ಇದು ಕುತ್ಲಿಕ್ಕೆ, ಮತ್ತೆ ಅದರದ್ದು ಪೌಡರ್, ಇದು ಪೌಡರ್ಗೆ ಎಂಥದ್ದು ಒಂದು ಹೆಸರುಂಟು, ಬ್ಲೇಡ್, ಮತ್ತೆ ಇದು ಇದಕ್ಕೊಂದು ಅಚ್ಚಿ ಬರ್ತದೆ.
ಪತ್ರೊಡೆ ಒಂದು ಸಾರಿಗೆ ಆಯ್ತಾ? ಸಾರಿಗೆ ಅವತ್ತು ಪೇರು ಬಣ್ಣ ಸಾರು, ಸಾರಿಗೆ ಪೇರು ಪಾಡ್ದು ಆಯ್ತಾ? ಪುಲಿ ಮುಂಚೆ ಪಾಡು ಬೇಕೆ ಸಾರು ಜಾಸ್ತಿ ಬರ್ತದೆ.
ಹಾ, ಇಲ್ಲಿ ನೋಡಿ ಅಚ್ಚಿ.
ಒಂದು ಬೀಡಿ ಕಟ್ಟುವಾದಲ್ಲಿ ಬಂದರೆ ಇವರು ಕಟ್ತಾ ಇದ್ರು. ನಾನು ನೆನಪುಂಟ ನೋಡುವ. ಒಂದು ತುಂಬ ವರ್ಷ ಆಯ್ತು, ನಾನು ಗೊತ್ತುಂಟು, ತುಂಬ ವರ್ಷ ಆಯ್ತು ನಾನು ಬಿಟ್ಟು ನೋಡುವ.
ಬೀಡಿ ಕಟ್ಟದೆ ತುಂಬಾ ವರ್ಷ ಆಯ್ತು.
ಬೀಡಿ ಕಟ್ಟ ತುಂಬ ವರ್ಷ ಆಯಿತು.
ಕಷ್ಟ ಕಾಲದಲ್ಲಿ
ಕಷ್ಟ ಕಾಲದಲ್ಲಿ ನಮಗೆ ಇದೆ ಹೆಲ್ಪ್ ಆದದ್ದು
ಬೀಡಿ ಹೆಚ್ಚಿನವರ ಮನೆಗೆ ಇದುವೇ ಬೀಡಿ ಹೆಲ್ಪ್ ಆಗ್ತದೆ.
ಆದರೆ ಹೊಗೆ ಸೊಪ್ಪು.
ಇದಕ್ಕೆ ಎಂತ ಹೇಳುದು? ಹೊಗೆ ಸೊಪ್ಪ, ಹೊಗೆ ಸೊಪ್ಪಿನ ಪೌಡರಾ?
ಹಾಂ, ಸ್ವಲ್ಪ ಇದಾಗ್ತದೆ ಎಂತಾದರೆ ಸ್ಲೋ ಆಗ್ತದೆ ಈಗ. ಅಂದರೆ ಈಗ ತುಂಬ ಸಮಯ ಆಯ್ತಲ್ಲ ಬಿಟ್ಟು, ಈಗ ಕುತ್ತಲಿಕ್ಕೆಲ್ಲ ಸರಿ ಸ್ಪೀಡ್ ಆಗುದಿಲ್ಲ.
ಹೀಗೆ ಮಾಡಿ.
ಅದಾದ ಇದು ಇದು ಒಂದೇ ಬರ್ಬೇಕಲ್ಲ?
ಎಂಥದ್ದು?
ಇದು.
ಇದು ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡಿ.
ಅದಾದ ಇದು ಮತ್ತೆ ಇದು ಒಂದೇ ಬರ್ಬೇಕಲ್ಲ?
ಇದು ಇದು ಹೀಗೆ, ಹಾ, ಹೀಗೆ ಮಾಡಿ. ಇದು ವೈಟ್ ಇದು.
ವೈಟ್.
ಹಾಂ, ಅಲ್ಲ, ಅದಾಗೆ. ಹ್ಞೂ.
ರಿಪೇರಿ ಮಾಡ್ಲಿಕ್ಕೆ ಆಗ್ತದೆ.
ಹ್ಞೂ, ದೊಡ್ಡದೇ ಮಾತ್ರ ರಿಪೇರಿ ಮಾಡುದು. ಹ್ಞೂ, ರಿಪೇರಿ ಎಲ್ಲ ಮಾಡಲಿಕ್ಕೆ ಆಗ್ತದೆ ನಮಗೆ. ಕಟ್ಟಿ ನೋಡುವ, ತುಂಬ ವರ್ಷದ ನಂತರ ಈಗ ಕಟ್ಟೋದು.
ವೈಟ್ ನೂಲು ಮತ್ತೊಂದು ಪಿಂಕ್ ನೂಲು ಉಂಟಲ್ಲ?
ಬೇರೆ ಬೇರೆ ಉಂಟು ತುಂಬ.
ಬಿಳಿ, ಹಾ, ಕಪ್ಪು ಸಹ ಉಂಟು.
ಕಪ್ಪುಂಟು.
ನೀಲಿ ನೀಲಿ ನೀಲಿ.
ಇಂದು ಇದು ನಾನು ಕಟ್ಟಿದ್ದಲ್ಲ, ನಾನೊಂದೇ ಕಟ್ಟಿದ್ದು. ದೇವರ ಕಟ್ಟಿದ್ದು. ಹೇಗೋ ರೆಡಿ ಇತ್ತು ಬರುವಾಗ, ಹಾಗೆ ಕಟ್ಟು ಅಂತ. ಸ್ವಲ್ಪ ಎಲ್ಲ ಸ್ವಲ್ಪ ಹಾಳಾಗಿದೆ, ಪರವಾಗಿಲ್ಲ. ಹೀಗೆ ಮಾಡಿ ಕಟ್ಟುದು.
ಬೀಡಿ ಕಟ್ಟೋದು ಇವರೀಗ.
ಕಷ್ಟ ಕಾಲದಲ್ಲಿ ಇದೆ ನಮಗೆ ಹೆಲ್ಪ್ ಆಗೋದು ಒಮ್ಮೆ.
ಹಾ, ಹೌದು.
ಎಲ್ಲರಿಗೂ ಕೂಡ ಹೆಲ್ಪ್ ಆಗೋದು. ಇವಾಗ ಈಗ ಸಹ ಕಟ್ತಾರೆ.
ಕಟ್ಟಿದ್ದಾರೆ ಹಾಗೆ. ಹೆಚ್ಚಿನವರು ಈಚೆ ಕಟ್ಟಿದ್ದಾರೆ ಬೀಡಿ.
ಹೆಚ್ಚಿನ ಕಟ್ತಾರೆ ತುಂಬ.
ಆದ್ರೆ ಎಲೆ ಇದು ಇದೆ. ಈ ಎಲೆ ಹೆಸರೆಂತ? ಹೊಗೆ ಸೊಪ್ಪುನ?
ಅಲ್ಲ ಅಲ್ಲ, ಅದು ಬೀಡಿ ಎಲೆ, ಎಲೆ ಎಲೆ ಹೆಸರು ಗೊತ್ತಿಲ್ಲ ನನಗೆ.
ಬೀಡಿ ಎಲೆ.
ಬೀಡಿ ಎಲೆ ನೋಡಿ, ಇದನ್ನು ಚಂಡಿ ಮಾಡಿ ಇಟ್ಟಿದ್ದಾರೆ. ಇದು ಸುಲಭ ಆಗ್ತದೆ ಈ ಚಂಡಿ ಮಾಡಿದರೆ ನಮಗೆ. ತುಂಡು ಮಾಡಿ ಬೀಡಿ ಕಟ್ಟುವುದೇ.
ಅದು ಅಚ್ಚಿ.
ಹಚ್ಚಿಲ್ಲಿ.
ಅಚ್ಚಿ.
ತುಂಬ ಬಗೆದುಂಟು. ಇದು.
ಅಚ್ಚಿಯಲ್ಲಿ
ಎಲೆಯನ್ನು ಹೀಗೆ ಇಟ್ಟು ಕಟ್ ಮಾಡಲಿಕ್ಕೆ ಹೀಗೆ ತುಂಡು.
ಈ ಇದನ್ನು ಇಟ್ಟು ಅದರ ಎಲೆಯಲ್ಲಿ ತುಂಡು ಮಾಡಿದ್ರೆ ಈ ರೀತಿ ಆಗ್ತದೆ.
ಎಲೆ ಅಷ್ಟು ಚಂದ ಇಲ್ಲ. ನಾನು ಈ ರೀತಿ ಎಲೆ ತುಂಡು ಮಾಡುದು ಹೀಗೆ. ಸ್ವಲ್ಪ ಸರಿಯಾಗಿ ಆಗಬೇಕು, ಹೀಗೆ ಕರೆಕ್ಟಾಗಿ ಆಗಬೇಕು. ಹೀಗೆ ಮಾಡಿ. ಇದು ಈಗ ನಾನು ತುಂಡು ಮಾಡಿದ ಎಲೆ.
ಒಂದರಲ್ಲಿ.
ಹಾಂ, ಒಂದಲ್ಲಿ ಏತಿ ಯಾ 25 ಹೊರ ಕಡಿಮೆ ಉಂಡದ 25. ಅದನ್ನು ತೋರಿಸುವ ನಿಮಗೆ. ಅದರ ಕಟ್ಟನ್ನು ಕಟ್ಟೋಣ ತೋರಿಸ್ತಾರೆ. 25 ಆಗಬೇಕು.
25. ಎಷ್ಟು?
25.
ಈ ಒಂದು ಕಟ್ಟಿಗೆ ಎಷ್ಟು?
ಅದು ಗೊತ್ತಿಲ್ಲ.
ಏತು ಒಂಜಿ ಕಟ್ಟಿಗೆ?
ಅದು ಒಂದು ಸಾವಿರಕ್ಕೆ.
ಒಂಜಿನ ನಾಲ್ಕು ಕಟ್ಟ? 1000ಕ್ಕೆ ಎಷ್ಟು ರೂಪಾಯಿ?
1000 ಬಿಡಿ, ಒಂದು 275 ಇದ್ರೆ.
1000 ಬಿಡುಗೆ 275 ರೂಪಾಯಾ? 40 ಕಟ್ಟಾಗ್ತದೆ ಇಂಥದ್ದು. 1000 ಬಿಡಿಗೆ 275 ಸಿಗುದು. ಎಷ್ಟು ಆಗ್ಬೇಕು? ಅಲ್ಲ, 275 ರೂಪಾಯಿಗೆ 40 ಕಟ್ಟು.
ಹೀಗೆ ಮಾಡುದು. ತುಂಬ ಸಮಯದ ನಂತರ ನಾನು ಇದನ್ನು ಟ್ರೈ ಮಾಡುದು ಈಗ. ಮತ್ತೆ ಇದಾಯ್ತು ಎಂತಂದ್ರೆ ನನಗೆ ಇದು ಬೀಡಿ ಎಲ್ಲ ಚಿಕ್ಕ ಚಿಕ್ಕದು ಕಾಣ್ತದೆ ಅಂತ ಎಂತ ಅಂತ ಗೊತ್ತಿಲ್ಲ.
ಎಂತ ಚಿಕ್ಕ ಕಾಣುದು?
ಬೀಡಿ ಎಲ್ಲ ಅದಾನೆ ಇದು ಕುದ್ಯ ಬೀಡಿ ಅತ್ತೆ ಉದ್ದನಾ?
ಅದು ನೀವು ಕಟ್ಟದೆ ಕಟ್ಟದೆ. ಒಂದು ಕೋಳಿ ಉಂಟು. ಎಷ್ಟು ಚಂದ ಅಲ್ಲ ಈ ಹೂ. ಇದದು ಗಿಡ ಕೊಟ್ಟಿದ್ದಾರೆ ನಮ್ಗೆ ಇವರು ಹತ್ರ ಮನೆಯವರು. ಅದು ಬದುಕಿಲ್ಲ, ಬದುಕಿದೆ, ಇನ್ನೂ ಆಗ್ಲಿಲ್ಲ ಅದರಲ್ಲಿ. ಹಳದಿ ಸಹ ಉಂಟು ನೋಡಿ ಇಲ್ಲಿ.
ಅಲ್ಲೊಂದು ಹಳದಿ ಎಂತದೋ ಹಾವು ಹೋಗ್ತಾ ಉಂಟು ಅಲ್ಲಿಂದ. ಎಲ್ಲ ಕಡಿದು. ರೆಡಿ?
ರೆಡಿ.
ಹ್ಮ್, ಹಾ, ಓಡಿ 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 ಓಡಿ, ಇಲ್ಲಿ ಇಲ್ಲಿ ಓಡಿ ಓಡಿ ಹೋಯ್ತು. ಓಡಿ ಓಡಿ ಓಡಿ. ಎಂತದದು? ಇಲ್ಲಿ ಎಲ್ಲ ಈ ಸಾರಿ ಹೊಡಿಯುವುದಿಲ್ಲ ಇವನು. ಓಡಿ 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 ಓಡಿ. ಬೀಳಿಸ್ಬೇಡ, ಬೀಳಿಸ್ಬೇಡ, ಬೀಳಿಸ್ಬೇಡ. ಈಗ ಎಲೆಯನ್ನು ತುಂಡು ಮಾಡುದು. ಅಲ್ಲಿ ತೊಳೆದು ಚಂದ ಮಾಡಿ ಇಟ್ಟಿದ್ದಾರೆ, ಅದನ್ನು ಈಗ ತುಂಡು ಮಾಡುದು. ಹಾಗೀಗ ಮಧ್ಯಾಹ್ನ ಆಯ್ತು, ಅಲ್ಲಿಂದ ಹೋಗಿ ಬಂದೆವು ಹತ್ರ ಮನೆಯಿಂದ. ಮೊನ್ನೆ ಮಾಡಿದ ಪತ್ರೊಡೆ ಅಜ್ಜಿ ಮನೆಗೆಲ್ಲ ಕೊಟ್ಟಿದ್ದೆವು. ಮತ್ತೆ ಇವತ್ತು ಮಾಡಿದ ಪತ್ರೊಡೆ, ಇದು ಪತ್ರೊಡೆ ಎಲೆ ತಂದೆವಲ್ಲ, ಅವರಿಗೆ ಸಹ ಸ್ವಲ್ಪ ಕೊಡ್ಲಿಕ್ಕೆ ಉಂಟು. ಅವರು ಸಹ ಮಾಡಿದಾರಂತೆ ಮೊನ್ನೆ, ಹಾಗೆ ವಾಪಸ್ ಸ್ವಲ್ಪ ಕೊಡುವ ಅಂತ ಹೇಳಿ. ತುಂಬಾ ಎಲೆ ತಂದಿದ್ದೇವಲ್ಲ, ಹಾಗೆ ಪತ್ರೊಡೆ ಕೂಡ ಕೊಡುವ ಅಂತ ಹೇಳಿ ಹೇಗೂ ಮಾಡ್ತೇವಲ್ಲ ಹಾಗೆ.
ಜಾಸ್ತಿ ಜನ ಇಲ್ಲ, ಮೂರೇ ಜನ ಇರುದು.
ಅಲ್ಲಿ ಮೂರೇ ಜನ ಇರೋದು, ಹಾಗೆ ಹಾಗೆ ಕೊಡ್ತೇವೆ. ಹಾಗೆ ಈಗ ಅಮ್ಮ ಎಲೆಯನ್ನೆಲ್ಲ ತುಂಡು ಮಾಡ್ತಾ ಇದ್ದಾರೆ ನೋಡಿ. ಇದು ಆಚೆ ಮನೆಗೆ ಕೊಟ್ಟು ಬರೋ ರಾತ್ರಿ ಆಗಿದೆ.
ಪತ್ರೊಡೆ ಆಗುವಾಗ ರಾತ್ರಿ ಆಯ್ತು ಈಗ. ರಾತ್ರಿ 7:30 ಗಂಟೆ ಆಗ್ತಾ ಬಂತು.
ಹೌದು, ಹಾಗೆ
ಈಗ ಸ್ವಲ್ಪ ಬಿಸಿ ಬಿಸಿ ಉಂಟು ನೋಡಿ, ಈಗ ಅವರಿಗೆ ಕೊಡುವ ಅಂತ.
ಹಾಗೆ ಕೊಡುವ ಅಂತ. ಮೂವರಿಗೆ ಆಗುವಷ್ಟು ಉಂಟು ಇದರಲ್ಲಿ, ಒಮ್ಮೆಗೆ ಉಂಟು.
ಒಮ್ಮೆ ಮಾತ್ರ ತುಂಬಾ ಉಂಟು ಮಾತ್ರ.
ತುಂಬಾ ಉಂಟು, ವೆಯ್ಟ್ ಇಷ್ಟು ಉಂಟು ಅಲ್ಲ ಅದು, ವೆಯ್ಟ್ ಮತ್ತೆ ಜಾಸ್ತಿ ಪತ್ರೊಡೆ ಹಾಗೆ.
ಚಿಕನ್ ಪೀಸ್ ಸ್ವಲ್ಪ ಹಾಕಿದ್ದೇನೆ. ಈಗ ನಮಗೆ ಚಿಕನ್ ಪೀಸ್ ಹಾಕುದಿಲ್ಲ ನಾನು, ಅವ್ರಿಗೆ ಕೊಡ್ಬೇಕಲ್ಲ ಹಾಗೆ ಹಾಕಿ.
ಅವರಿಗೆ ಕೊಡುವಾಗ ಚಿಕನ್ ಪೀಸ್ ಹಾಕಿ ಕೊಟ್ಟದ್ದು.
ಈಗ ನಾವು ತಕೊಂಡು ಹೋಗುದಿಲ್ಲ, ಕೊಡ್ಲಿಕ್ಕೆ ಇರ್ಬೇಕು.
ಅಪ್ಪ ತಗೊಂಡೋಗಿ ಕೊಡ್ತಾರೆ ಈಗ.
ಇದು ಪೇಪರ್ ಬಿಸಿ ಬಿಸಿ ಉಂಟು ಅದು.